Hi friends, welcome back to my YouTube channel Vinu Halli life Kotenadu Chitradurga. ನಾನು ನಿಮ್ಮ ಮನೆ ಮಗಳು ಪವಿತ್ರ. ನಾವಂತೂ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ಬಂದುಬಿಟ್ಟು ನಮ್ಮ ಪಟ್ಲಿ ಮರಿ ಕತ್ತರಿಸೋಕೆ ಬಂದಿದ್ದಾರೆ, ನೋಡ್ತಾ ಇರ್ಬೋದು. ಯಾಕಪ್ಪ ಅಂತ ಹೇಳಿದರೆ ನಾವು ಮಾರೋಂಗಿದ್ರೆ ಇವಾಗ ಏನು ಕೂದಲಿತ್ತು ಪಟ್ಲಿ ಮರಿದು ಹಾಗೆ ಮಾರಬೇಕಾಗಿತ್ತು. ಇನ್ಯಾರು ವ್ಯಾಪಾರಗಾರರು ಬಂದಿಲ್ಲ. ವ್ಯಾಪಾರ ಮಾಡೋ ಅಂಥವರೆಲ್ಲ ಸ್ವಲ್ಪ ಡಲ್ ಇದೆ ಮಾರ್ಕೆಟ್ ಅಂತ ಹೇಳ್ಬಿಟ್ಟು ಯಾರೂ ಬಂದಿಲ್ಲ. ಹಂಗಾಗಿ ಕಟ್ ಮಾಡಿಸಿ ಜನವರಿ ಅಂದರೆ ಶೂನ್ಯ ಮಾಸ ಏನು ಬರುತ್ತೆ ಆ ಟೈಮಲ್ಲಿ ಮಾರಿದ್ರಾಯಿತು. ಆ ಟೈಮಲ್ಲಾದರೆ ಜಾತ್ರೆ ಇರುತ್ತೆ, ಯಾರಾದ್ರೂ ತಗೊಂಡೇ ತಗೊತಾರೆ. ಇವಾಗೆಲ್ಲ ಏನು ಸೀರು ಎಲ್ಲ ಬಿದ್ದಿದ್ದಾವೆ, ಹಂಗಾಗಿ ಎಲ್ಲ ತೊಳೆದ್ಬಿಟ್ಟು ನಿಲ್ಲಿಸಿದ್ದೀವಿ. ನಮ್ಮ ಮಧುರ ಇರೋದ್ರಿಂದ ಎಲ್ಲನೂ ನಮ್ಗೆ ಎಲ್ಪ್ ಮಾಡಿದ್ಲು ಒಂದು ತೊಳೆಯೋಕ್ಕೆ. ತುಂಬ ಅಂದರೆ ತುಂಬ ಕಷ್ಟ ಆಗುತ್ತೆ. ಎಲ್ಲ ಕೋಡ್ ಬಂದಿರೋದ್ರಿಂದ, ಎಲ್ಲ ಗುದ್ದೋದು ಕಲ್ತಿರೋದ್ರಿಂದ ತುಂಬ ಅಂದರೆ ತುಂಬ ಕಷ್ಟ ಆಗ್ತಾಯಿತ್ತು ತೊಳೆಯೋಕ್ಕೆ. ಹೆಂಗೋ ಮಧುರ ಬಂದಳು, ಆಯಿತು. ಇದು ಬಂದುಬಿಟ್ಟು ನೆಕ್ಸ್ಟ್ ಡೇ ವಿಡಿಯೋ. ನಾವೊಂದು ಹಬ್ಬದ ಶಾಪಿಂಗು ಮತ್ತು ನಾವೇನು ಅಡಿಕೆ ಗಿಡ ಇಟ್ಟಿದ್ದೀವಿ, ಹೊಂಬಾಳೆ ಬಂದಿದೆಯಲ್ಲ, ಹಂಗಾಗಿ ಹೆಣ್ಮಕ್ಳಿಗೆಲ್ಲ ಸೀರೆ ಮತ್ತು ಬಟ್ಟೆ ತಗೊಂಡು ಹೋಗೋಕ್ಕಂತ ಬಂದಿದ್ದೀವಿ. ನಮ್ಮ ಚಿಕ್ಕಮ್ಮ ಬಂದುಬಿಟ್ಟು ನಮ್ಮ ಮನೆಯವ್ರಿಗೆ ದುಡ್ಡು ಕೊಟ್ಟಿದ್ದರು, ಹಾಗಾಗಿ ಅವ್ರಿಗೂ ಕೂಡ ಬಟ್ಟೆ ತಗೊಳ್ಳೋಣ ಅಂತ ತಗೊಂಬಂದಿದ್ದೀನಿ. ನಮ್ಮ ಅಯ್ಯನಿಗೆ ಮತ್ತು ನಮ್ಮ ಚಿಕ್ಕಮ್ಮನಿಗೆ, ಮನೆ ಹೆಣ್ಮಕ್ಳಿಗೆ ಎಷ್ಟೊಂದು ಒಂದು ಆರು ಸೀರೆ ಮತ್ತು ಅವ್ರಿಗೆ ಗಂಡು ಮಕ್ಕಳಿಗೆ ಒಬ್ಬರಿಗೆ ಅಂದರೆ ನಮ್ಮ ಚಿಕ್ಕಪ್ಪನಿಗೆ ಬಟ್ಟೆ ತಗೊಂಡು ಬಂದ್ವಿ. ಇದು ಬಂದುಬಿಟ್ಟು ಹಬ್ಬದ ದಿನ ವ್ಲಾಗು. ನಾನು ಲಕ್ಷ್ಮೀ ಪೂಜೆ ಮಾಡಿದ್ದು ಬಂದುಬಿಟ್ಟು ಸೋಮವಾರ ಸಂಜೆ. ಸೋಮವಾರ ಸಂಜೆಯಿಂದನೇ ಅಮಾವಾಸ್ಯೆ ಸ್ಟಾರ್ಟ್ ಆಗಿತ್ತಲ್ಲ, ಹಂಗಾಗಿ ಅವತ್ತಿಂದನೇ ಸಿಂಪಲ್ಲಾಗಿ ಪೂಜೆ ಮಾಡ್ಕೊತಾ ಇದ್ದೀನಿ. ನಾನು ಬಂದು ಜಾಸ್ತಿ ವರಮಹಾಲಕ್ಷ್ಮಿ ಹಬ್ಬದಲ್ಲೇ ಮಾಡ್ತಾಯಿದ್ದಿದ್ದು, ಅಂಗಡಿಯಲ್ಲಿ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಇಲ್ಲೇ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಹೋದ ವರ್ಷದಿಂದ ನಾವು ಅಂಗಡಿ ಸ್ಟಾರ್ಟ್ ಮಾಡ್ದಾಗ್ಲಿದ್ದ ಮನೆಯಲ್ಲೇ ಮಾಡೋಣ ಅಂತ ಲಕ್ಷ್ಮೀ ಪೂಜೆ ಮಾಡ್ತಾಯಿರೋದು. ಸಿಂಪಲ್ಲಾಗಿ ಫೋಟೋ ಇಟ್ಬಿಟ್ಟು ಕಳಸ ಎಲ್ಲ ಏನೂ ಇಡ್ತಾ ಇಲ್ಲ, ಈ ಥರ ಮಾಡ್ಕೊತಾ ಇದ್ದೀನಿ ನಾನು. ಇವಾಗ ಸ್ವಲ್ಪ ಇದ್ರ ಹಳೇದು ದೀಪ ಇತ್ತು, ಅದ್ರ ಜೊತೆ ಹೊಸ ದೀಪಗಳನ್ನು ತಂದಿದ್ದೀನಿ. ಸ್ವಲ್ಪ ದೀಪಗಳು ಜಾಸ್ತಿ ಇದ್ದರೆ ಚೆನ್ನಾಗಿ. ಮತ್ತು ವರ್ಷ ವರ್ಷವೂ ನಾನು ಎರಡೆರಡು ಹೆಚ್ಚಿಗೆ ಮಾಡ್ಕೊತಾ ಹೋಗ್ತಾಯಿದ್ದೀನಿ. ಸ್ಟಾರ್ಟಿಂಗ್ ಬಂದುಬಿಟ್ಟು ಹೊರಗಡೆ ಬಾಗಿಲಿಗೆ ಅಷ್ಟೇ ಇಡ್ತಾ ಇದ್ದಿದ್ದು. ಇವಾಗ ಎಲ್ಲ ಕಡೆಯೂ ಕಿಟಕಿಲಾಗಿರ್ಬೋದು, ಮತ್ತು ಅಡುಗೆ ರೂಮಲ್ಲಿ ಎರಡು, ಅಡುಗೆ ಮಾಡೋ ಹತ್ರ ಹಂಗೆಲ್ಲ ಇಟ್ಬಿಟ್ಟು ಪೂಜೆ ಮಾಡಬೇಕು ಅಂತ ನನಗೆ ಆಸೆ. ಹಾಗಾಗಿ ಎರಡೆರಡೇ ವರ್ಷ ವರ್ಷ ಎರಡು ಎಕ್ಸ್ಟ್ರಾ ಮಾಡ್ತಾಯಿದ್ದೀನಿ. ಇದು ಬಂದುಬಿಟ್ಟು ಕಾಮಾಕ್ಷಿ ದೀಪ ಒಂದು, ತುಪ್ಪದ ದೀಪ ಹಚ್ಚಬೇಕಂತ ಹೇಳ್ಬಿಟ್ಟು ಆ ಕಡೆ ಈ ಕಡೆ ಸ್ವಲ್ಪ ದುಡ್ಡು ಇಟ್ಟಿದ್ದೀನಿ. ಈ ಥರ ಪೂಜೆ ನಮ್ಮ ಮನೇಲಿ ಲಕ್ಷ್ಮೀ ಪೂಜೆ ಮಾಡ್ತಾಯಿದ್ದೀವಿ. ಹೇಗೆ ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಅದಾದಮೇಲೆ ಸೀರೆ ಉಟ್ಕೊಂಡು ಪೂಜೆ ಮಾಡಬೇಕು ಅಂತ ನನಗೂ ಆಸೆ ಕೂಡ. ಮಕ್ಕಳನ್ನ ಇಟ್ಕೊಂಡು ರೆಡಿ ಮಾಡಿಕೊಂಡು ಪೂಜೆ ಮಾಡೋದೆಲ್ಲ ಕಷ್ಟ ಆಗುತ್ತಲ್ವ, ಹಾಗಾಗಿ ಮಾಡ್ತಾ ಇಲ್ಲ.
ಇದಾದಮೇಲೆ ನಾವು ಸೀರೆ ಮತ್ತು ಬಟ್ಟೆ ಅಷ್ಟೇ ಅಲ್ಲದೆ ನಾನೊಂದು ಜ್ಯುವೆಲರಿ ಕೂಡ ತೊಗೊಂಡಿದ್ದೀನಿ. ಅದು ಯಾವುದು ಅಂತ ಮುಂದೆ ಮುಂದಿನ ವಿಡಿಯೋದಲ್ಲಿ ಆಗಿರ್ಬೋದು, ಇಲ್ಲ ಇದೇ ವಿಡಿಯೋದಲ್ಲಿ ಸಾಧ್ಯ ಆದರೆ ಇದೇ ವಿಡಿಯೋದಲ್ಲಿ ತೋರಿಸ್ತೀನಿ. ನೋಡ್ತಾ ಇರ್ಬೋದು, ಈ ಥರ ಸಿಂಪಲ್ಲಾಗಿ ಪೂಜೆ ಮಾಡ್ಕೊತಾ ಇದ್ದೀನಿ. ಫಸ್ಟ್ ಬಂದುಬಿಟ್ಟು ಗರಿಕೆ ಗರಿಕೆ ಮತ್ತು ಸಗಣಿ ಉಂಡೆ ಏನಿರುತ್ತೆ ಗಣಪ ಅಂತ ಹೇಳ್ಬಿಟ್ಟು ಗಣಪನ ಪೂಜೆಯಿಂದನೇ ಸ್ಟಾರ್ಟು. ಹಾಗಾಗಿ ಇದು ಬಂದುಬಿಟ್ಟು ಚಿಕ್ಕದು ಫೋಟೋ ನಮ್ಮ ಮನೇಲಿರೋಂಥದ್ದು ನೋಡ್ತಾ ಇರ್ಬೋದು. ಈ ಥರ ಸಿಂಪಲ್ಲಾಗಿ ಪೂಜೆ ಆಗ್ತಾ ಇದೆ ನಮ್ಮ ಮನೇಲಿ. ಎಲ್ರಿಗೂ ಹ್ಯಾಪಿ ದೀಪಾವಳಿ ಅಂತ ಹೇಳಕ್ಕೆ ಹೇಳ್ತಾ ಇವತ್ತು ನಮ್ಮ ಮನೆಯವ್ರು ಸ್ವಲ್ಪ ಲೇಟಾಗಿ ಬಂದರು. ದೀಪಾವಳಿ ಆಗಿರೋದ್ರಿಂದ ಫ್ರೆಂಡ್ ಅಂಗಡಿ ಹತ್ರ ಹೋಗ್ಬಿಟ್ಟು ಬಟ್ಟೆ ಅಂಗಡಿ ಓಪನಿಂಗ್ ಇತ್ತು, ಹಾಗಾಗಿ ಈ ಥರ ಪಟಾಕಿ ಬಾಕ್ಸ್ ಕೂಡ ತೊಗೊಂಬಂದಿದ್ರು. ಮಕ್ಕಳೆಲ್ಲ ಫುಲ್ ಖುಷಿ ಆದರು ಪಟಾಕಿ ಬಾಕ್ಸ್ ನೋಡಿ. ಇನ್ನು ದೀಪಗಳನ್ನೆಲ್ಲ ಹಚ್ಚೋಕ್ಕೆ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಹಬ್ಬದ ಕೆಲಸ ಅಂದರೆ ಬೇಗ ಬೇಗ ಆಗಲ್ಲ ಅಲ್ಲ. ನೈವೇದ್ಯಕ್ಕೆ ಬಂದುಬಿಟ್ಟು ನಾನೇನು ಪಾಯಸ ಆಗಿರ್ಬೋದು, ಇಲ್ಲ ಹೋಳಿಗೆ ಈ ಥರ ಏನೂ ಮಾಡಿಲ್ಲ. ಒಂದು ಲೋಟ ಹಾಲು ಇಕ್ಕಿದ್ದೀನಿ. ಅದಾದಮೇಲೆ ಡ್ರೈ ಫ್ರೂಟ್ಸ್ ಎಲ್ಲ ಇಟ್ಟಿದ್ದೀನಿ ಅಷ್ಟೇ. ಹಣ್ಣುಗಳು ಇಟ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ನಾನು ಯಾವಾಗಲೂ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಮಾಡ್ತೀನಲ್ವ, ಹಂಗಾಗಿ ಪ್ರತಿ ವರ್ಷವೂ ಮಾಡ್ತಾ ಇರಲಿಲ್ಲ. ಇವಾಗ ರೀಸೆಂಟಾಗಿ ಎರಡು ವರ್ಷದಿಂದ ಸ್ಟಾರ್ಟ್ ಮಾಡಿದ್ದೀನಿ. ಮಾಡಬೇಕೋ ಬೇಡವೋ ಅಂತ ಕನ್ಫ್ಯೂಷನ್ಸಲ್ಲಿ ಕನ್ಫ್ಯೂಷನ್ಸಲ್ಲಿ ಇದ್ದೆ. ಅಂಗಡಿ ಇದೆಯಲ್ಲ, ಅಲ್ಲೋಗಿ ಮಾಡೋಕ್ಕಾಗಲ್ಲ, ದಸರಾ ಪೂಜೆಯೂ ಮಾಡಿರ್ತೀನಿ, ಮಕ್ಳನ್ನ ಕಟ್ಕೊಂಡು ಪ್ರತಿ ಹಬ್ಬಕ್ಕೂ ಹೋಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಏನೋ ಈ ಥರ ಮಾಡೋಣ ಅಂತ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ತ್ರಯೋದಶಿ ಏನಿತ್ತು ಅವತ್ತು ಕೂಡ ಅಷ್ಟೇ, ನಮ್ಮ ಮನೆಯಲ್ಲಿ ತಾಮ್ರದ ಚೊಂಬು, ಹಿತ್ತಾಳೆ ಚೊಂಬು ಈ ಥರ ಏನೂ ಇರಲಿಲ್ಲ. ಹಂಗಾಗಿ ಅವತ್ತಿನ ದಿನ ಕೂಡ ಅಷ್ಟೇ ಅದನ್ನು ತರಿಸ್ಕೊಂಡು ಪೂಜೆ ಮಾಡ್ಕೊಂಡಿದ್ದೀನಿ. ಆವತ್ತಿನ ದಿನ ಅದನ್ನು ತರಿಸ್ಬಿಟ್ಟು ಮತ್ತು ಎರಡು ಪೊರ್ಕೆ, ಅದಾದಮೇಲೆ ಏನಪ್ಪ ಅದು ಬಾರ್ಲಕ್ಕಿ ಅಂತ ಏನು ಹೇಳ್ತೀವಿ ಅದು ತರಿಸ್ಕೊಂಡು ಎಲ್ಲ ಪೂಜೆ ಮಾಡ್ಕೊಂಡಿದ್ದೀನಿ. ಅದರಿಂದ ಎಲ್ಲ ಏನು ಒಳ್ಳೆಯದು ಅಂತಂದು ನಿಮಗೂ ಕೂಡ ಯಾರಾದರೂ ಗೊತ್ತಿದ್ದರೆ ತಿಳಿಸಿ. ಮತ್ತು ತೊಗರಿಬೇಳೆ, ಕಡಲೆಬೇಳೆ ಈ ಥರ ಎಲ್ಲ ತರಿಸ್ಕೊಂಡು ಪೂಜೆ ಮಾಡಿದರೆ, ಅಕ್ಕಿ ಆಗಿರ್ಬೋದು ಈ ಥರ ಎಲ್ಲ ತರಿಸ್ಕೊಂಡು ಪೂಜೆ ಮಾಡಿದರೆ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ಅದನ್ನು ತರಿಸ್ಕೊಂಡು ಕೂಡ ತ್ರಯೋದಶಿ ದಿನ ಪೂಜೆ ಮಾಡಿದ್ದೆ ನಾನು ಈ ವರ್ಷ. ಇದೇ ಫಸ್ಟ್ ವರ್ಷ ಆ ಥರ ತರಿಸ್ಕೊಂಡು ಪೂಜೆ ಮಾಡಿರೋಂಥದ್ದು. ಅದಾದಮೇಲೆ ನೆಕ್ಸ್ಟು ಡೇಗೆ ನಾವು ದುರ್ಗ ಹೋಗಿದ್ದು, ಆವತ್ತಿನ ಜ್ಯುವೆಲರಿ ತಗೊಂಡಿದ್ದೀನಿ. ತ್ರಯೋದಶಿ ದಿನ ಅದನ್ನೆಲ್ಲ ತರಿಸ್ಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ, ಮನೆಯಲ್ಲಿ ಮಾತೆ ಮಹಾಲಕ್ಷ್ಮಿ ಸ್ಥಿರವಾಗಿ ನಿಲ್ತಾಳೆ ಅನ್ನೋದೊಂದು ನಂಬಿಕೆ. ಹಾಗಾಗಿ ಅದನ್ನೆಲ್ಲ ತರಿಸ್ಕೊತಾರಂತೆ. ನಾನು ಏನೇನು ತರಿಸ್ಕೊಂಡಿದ್ದೆ ಅಂದರೆ ಬಾರ್ಲಕ್ಕಿ ಒಂದು, ಪೊರ್ಕೆ ಎರಡು, ಅದಾದಮೇಲೆ ಕೊತ್ತಂಬರಿ ಕಾಳು ಅದೊಂದು ಮೂರು, ಮತ್ತು ತಾಮ್ರದ ಚೊಂಬು. ಇನ್ನೊಂದು ಏನಪ್ಪ ಅಂತ ಹೇಳಿದರೆ ಲಕ್ಷ್ಮೀ ಕಾಯನ್ನು, ಇಲ್ಲ ಅಂತಂದರೆ ಯಾವುದಾದ್ರೂ ಒಂದು ಚಿಕ್ಕ ಮೂಗುಬಟ್ಟಾಗಿರ್ಬೋದು, ಏನಾದ್ರೂ ತರಿಸ್ಕೊಂಡ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ನಮ್ಮ ಮನೆಯಲ್ಲಿ ಆಲ್ರೆಡಿ ಲಕ್ಷ್ಮೀ ಕಾಯಿನಿತ್ತು, ಬೆಳ್ಳಿ ಕಾಯಿನು, ಹಾಗಾಗಿ ನಾನು ಅದನ್ನ ತರಿಸ್ಕೊಂಡಿದ್ದಿಲ್ಲ. ಗೋಲ್ಡೇನೆ ಪರ್ಚೇಸ್ ಮಾಡಿದ್ನಲ್ಲ, ಹಾಗಾಗಿ ಐದು ವಸ್ತುಗಳಾಯಿತು ಅಂತ ಹೇಳ್ಬಿಟ್ಟು ಅದ್ರ ಜೊತೆ ತೊಗರಿಬೇಳೆ ಕೂಡ ತೊಗೊಂಬಂದಿದ್ದೆ. ಮನೆಯಲ್ಲಿ ಇಷ್ಟು ವಸ್ತುಗಳು ಅವತ್ತಿನ ದಿನ ತಂದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ನೀವು ಯಾರೆಲ್ಲ ಏನಾದರೂ ಈ ಥರ ತರಿಸ್ಕೊಳ್ಳೋ ಅಂಥ ಪದ್ಧತಿ ಇದ್ದರೆ ದಯವಿಟ್ಟು ತಿಳಿಸಿ ಅಂತ ಕೇಳ್ಕೊತೀನಿ. ನನಗೆ ಅಷ್ಟೊಂದೇನು ಗೊತ್ತಿಲ್ಲ ಅದ್ರ ಬಗ್ಗೆ, ನನಗೆ ಗೊತ್ತಿರೋಷ್ಟು ನಾನು ತರಿಸ್ಕೊಂಡಿದ್ದೀನಿ. ಈ ಥರ ಈ ವರ್ಷದ ದೀಪಾವಳಿ ನಡೀತು. ಒನ್ಸ್ ಅಗೇನ್ ಹ್ಯಾಪಿ ದೀಪಾವಳಿ ಅಂತ ಹೇಳ್ತಾ ಹಬ್ಬ ಪೂಜೆ ಎಲ್ಲ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ದೇವರು ಎಲ್ರಿಗೂ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ ಆರೋಗ್ಯ ಆಯುಷ್ಯ ಕೊಟ್ಟು ಕಾಪ್. ಇದಾಗಿರುತ್ತೆ ದೀಪಾವಳಿ ವ್ಲಾಗು. ದಯವಿಟ್ಟು ಈ ವಿಡಿಯೋ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ಅವರು ಕೂಡ ನೋಡಿ ಸಪೋರ್ಟ್ ಮಾಡಲಿ ವಿಡಿಯೋನ ಅಂತ ಕೇಳ್ಕೊತೀನಿ. ಮಧುರ ಮತ್ತು ವಿನು ಏನೋ ಸುಮ್ಮನೆ ಇರ್ತಾರೆ, ವೇದು ಪಾಪು ಅಂತೂ ಸುಮ್ಮನೆ ಇರ್ತಿಲ್ಲ. ನನಗೆ ಆ ಹಣ್ಣು ಬೇಕು ಈ ಹಣ್ಣು ಬೇಕು ಅಂತ ಕೇಳ್ತಾನೆ ಇದ್ದಾನೆ. ಹಂಗಾಗಿ ಅವನಿಗೆ ಫಸ್ಟು ಕಟ್ ಮಾಡಿಕೊಟ್ಟಿದ್ದೀನಿ ಒಂದು ಆ್ಯಪಲ್ಲು ಮತ್ತು ಒಂದು ಮೋಸಂಬಿ ಒಂದು ಕೊಟ್ಟಿದ್ದೀನಿ. ಹೆಂಗೋ ಆಡಿಕೊಂಡು ಇದ್ದಾನೆ, ಇವಾಗ ಹೊರಗಡೆ ಹೋಗಿದ್ದಾನೆ. ಫಸ್ಟ್ ಏನಕ್ಕೆ ಪೂಜೆ ಮಾಡ್ತೀಯ ಅಂತ ಕೇಳಿದರೆ ಪಟಾಕಿಗೆ ಅಂತ ಹೇಳ್ತಾನೆ ನಮ್ಮ ವೇದು ಪಾಪು.
ಇವಾಗ ಬಂದು ಟೈಮ್ ಬಂದು ಒಂದು ಎಂಟು ಗಂಟೆ ಟೈಮ್ ಆಗಿದೆ. ಇವಾಗ ದೀಪ ಎಲ್ಲ ಹೊರಗಡೆ ಹೋಗಿ ಇಟ್ಟು ಬರೋಣ ಅಂತ. ಸ್ವಲ್ಪ ಈ ವರ್ಷ ಲೇಟೇ ಆಯಿತು ನಂದು ಪೂಜೆ ಆಗೋಷ್ಟರಲ್ಲಿ. ಆವಾಗಲೇ ಸುಮ್ಮನೆ ಸಿಂಪಲ್ಲಾಗಿ ಪೂಜೆ ಮಾಡಿದ್ದೆ, ಟೈಮಿಗೆ ಸರಿಗೆ ಪೂಜೆ ಆಗಿಬಿಡಲಿ ಅಂತ ಹೇಳ್ಬಿಟ್ಟು ಆರು ಗಂಟೆ ಟೈಮಲ್ಲಿ.
ಆ ಟೈಮಲ್ಲಿ ದೀಪ ಎಲ್ಲ ಹೊರಗಡೆ ಇಡೋಕ್ಕೆ ತುಂಬ ಗಾಳಿ ಎದ್ದಿತ್ತು ನಮ್ಮ ಕಡೆ, ಗಾಳಿ ಮಳೆ ಕೂಡ ಜಾಸ್ತಿ ಇತ್ತು. ಹಂಗಾಗಿ ಇವಾಗ ಮತ್ತೇನು ಇದು ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ಈ ಥರ ರಂಗೋಲಿ ಹಾಕಿದ್ದೀನಿ ನಾನಿವತ್ತು. ನಮ್ಮ ವಿನುಗಂತೂ ಫುಲ್ ಖುಷಿ. ಇದು ಬಂದುಬಿಟ್ಟು ನಮ್ಮ ವಿನು ಹಾಕಿರೋ ಡ್ರೆಸ್ ಬಂದುಬಿಟ್ಟು ಮಧುರ ಫಸ್ಟ್ ಸ್ಟ್ಯಾಂಡರ್ಡಲ್ಲಿದ್ದಾಗ ಡ್ಯಾನ್ಸಿಗೆ ಅಂತ ಕೊಟ್ಟಿದ್ದರು, ಹಂಗೆ ಎತ್ತಿಟ್ಟಿದ್ದೆ. ನೋಡ್ತಾ ಇರ್ಬೋದು ನಮ್ಮ ವಿನುಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಅದಾದಮೇಲೆ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಇವಾಗ ಏನು ಡ್ರೆಸ್ ಹಾಕಿದ್ದೀನಿ, ಹೋದ ವರ್ಷ ದೀಪಾವಳಿಲೂ ಕೂಡ ಇದೇ ಡ್ರೆಸ್ ಹಾಕಿದ್ದೆ. ನಾ ಮಧುರ ಬಂದುಬಿಟ್ಟು ಅದನ್ನು ನೆನಪು ಮಾಡಿ ಫೋಟೋ ತೆಗೆದು ತೋರಿಸಿದ್ಲು. ಇರಲಿ ಬಿಡು ಆಯಿತು ಅಂತ ಹೇಳಿದೆ. ಅದಾದಮೇಲೆ ಹೋದ ವರ್ಷ ನಾವು ದೀಪಾವಳಿ ಮಾಡಿಕೊಂಡು ಹಬ್ಬದ ದಿನ ನೈಟು ಒಂದು ಹನ್ನೆರಡು ಗಂಟೆಗೆಲ್ಲ ನಮ್ಮ ಮನೇಲಿ ರಾಯರ ಕಡೆ ಅಂತ ಹೋಗಿದ್ವಿ. ತುಂಬ ಅಂದರೆ ತುಂಬ ಖುಷಿ ಇತ್ತು ಹೋದ ವರ್ಷ. ಈ ವರ್ಷ ಕೂಡ ಹೋಗಬೇಕು ಅನ್ನೋ ಒಂದು ಪ್ಲ್ಯಾನ್ ಇತ್ತು, ಮತ್ತು ಆಸೆ ಕೂಡ ಇತ್ತು. ಯಾಕೋ ಏನೋ ಪ್ರಾಬ್ಲಮ್ ಬಂದಿರೋದ್ರಿಂದ ಸುಮ್ಮನೆ ಆದ್ವಿ. ಹೋದ ವರ್ಷ ಅಂತೂ ಫುಲ್ ಎಂಜಾಯ್ ಮಾಡಿದ್ವಿ.
ದೀಪಾವಳಿನ. ಈ ವರ್ಷ ಕೂಡ ಸಿಂಪಲ್ ಅಂತಲೇ ಹೇಳ್ಬೋದು. ಯಾಕಂದರೆ ಹೋದ ವರ್ಷ ಟೈಮಿಗೆ ಸರಿಯಾಗಿ ಅವ್ರ ಅಪ್ಪಾಜಿ ಬಂದಿದ್ದರು. ಈ ವರ್ಷ ಬರಲಿಲ್ಲ, ಸ್ವಲ್ಪ ಲೇಟ್ ಆಯಿತು ಅವ್ರ ಅಪ್ಪಾಜಿ ಬಂದಿದ್ದು. ಹಾಗಾಗಿ ಮಕ್ಕಳೆಲ್ಲ ಸ್ವಲ್ಪ ಬೇಜಾರಲ್ಲಿದ್ದಾರೆ. ಹೋದ ವರ್ಷ ಎಂಜಾಯ್ ಮಾಡ್ದಂಗೆ ಮಾಡೋಕ್ಕಾಗಲಿಲ್ಲ. ಅವ್ರಿಗೇನಂದರೆ ಹಬ್ಬದ ದಿನ ಅವ್ರ ಅಪ್ಪಾಜಿ ಬೇಗ ಬಂದರೆ ತುಂಬ ಖುಷಿ, ಇಲ್ಲ ಅಂತಂದರೆ ಬೇಜಾರಾಗುತ್ತೆ. ಯಾಕಂದರೆ ಪಟಾಕಿ ಹೊಡ್ಸೋದಕ್ಕೆಲ್ಲ. ಈ ಥರ ರಂಗೋಲಿ ಹಾಕಿದ್ದೀನಿ. ದಯವಿಟ್ಟು ಈ ವಿಡಿಯೋ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ, ಇನ್ನೊಮ್ಮೆ ಕೇಳ್ಕೊತೀನಿ, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋ ಸಬ್ಸ್ಕ್ರೈಬ್ ಆಗ್ಬಿಟ್ಟು ವಿಡಿಯೋ ನೋಡಿ ಅಂತ ಕೇಳ್ತಾ, ಈ ಪೂಜೆ ಇವತ್ತಿನ ಹಬ್ಬದ ಡೇ ಹೆಂಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ ಅಂತ ಈ ವಿಡಿಯೋ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ, continuation video. Thank you for watching. Thank you to all. Bye bye.